ಇವತ್ತು ನಮ್ಮ ಚಾನಲ್ ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಚರ್ಚಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಚರ್ಚಾ ಕಾರ್ಯಕ್ರಮದ ವಿಷಯ tick talk tick tick took took ಮಾಡುವವರಿಗೆ ಸರ್ಕಾರದ ವತಿಯಿಂದ ಯೋಜನೆ ಜಾರಿ ಮಾಡಿ ಸಂಬಳ ಕೊಡ್ಬೇಕಂತೆ, ತಿಂಗಳಿಗೆ ಇಷ್ಟೊಂದು ಸಂಬಳ ಕೊಡ್ಬೇಕಂತೆ. ಯಾಕೆ ಕೊಡ್ಬೇಕು ಅಂತ ಇಬ್ರು, ಕೊಡ್ಲೇಬೇಕು ಅಂತ ಇಬ್ರು ಹೋರಾಟ ಮಾಡ್ತಿದ್ದಾರೆ. ನೋಡೋಣ, ಚರ್ಚೆಗೆ ಮುಂದುವರ್ಸೋಣ. ಕಾರ್ಯಕ್ರಮಕ್ಕೆ ಅತಿಥಿಗಳನ್ನ ಸ್ವಾಗತಿಸೋಣ. ಮಿಸ್ಟರ್ ಕಿಟ್ಟಿ ಸರ್, ನಿಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಸ್ಟರ್ ಅರುಣ್ ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಸ್ಟರ್ ಹನುಮಂತು, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಸ್ಟರ್ ಆನಂದ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ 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 ಹಾ, ಸ್ವಾಗತ ಸ್ವಾಗತ ಸರ್. ಓಕೆ ಸರ್, ಸರ್ ಹಾ ಹೇಳಿ ಸರ್, ಟಿಕ್ ಟಾಕ್ ಟುಕ್ ಟುಕ್ ಮಾಡೋರಿಗೆ ಪೇಮೆಂಟ್ ಸರ್ಕಾರದ ವತಿಯಿಂದ ಯಾಕೆ ಕೊಡ್ಬೇಕು ಸರ್? ಹೇಳಿ ಸರ್, ಪೇಮೆಂಟ್ ಯಾಕೆ ಕೊಡ್ಬೇಕು ಹೇಳಿ ಸರ್.
ಒಂದ್ ವಿಡಿಯೋ ಮಾಡಕ್ ಎಷ್ಟು ಕಷ್ಟ ಪಡ್ತೀವಿ ಗೊತ್ತೇನ್ರಿ? ಆ ವಿಡಿಯೋ ಮಾಡಕ್ ನಮ್ ಕಷ್ಟ ನಮಗೆ ಗೊತ್ತ್ರಿ. ಅದ್ರ ಲಿಪ್ ಸಿಂಕ್ ಮಾಡೋದಂದ್ರ ತುಂಬಾ ಕಷ್ಟ ರೀ. ಯಾರು ಹೇಳೋಣ್ರಿ ನಮ್ ಕಷ್ಟ.
ಹಂಗೆ ಮಾಡಿ ಸರ್ಕಾರದಿಂದ ಒಂದು ಯಾವ್ದಾರು ಯೋಜನೆ ಘೋಷಣೆ ಮಾಡಿ ನಮ್ಮ ಮುಂತರಿಗೆ ದಿನದ ಭಾಳ ಬದುಕ್ಬೇಕಂದ್ರ ನಮಗೆ ಹಂಗೆ ಮಾಡಿ ನಮ್ಮ ತಿಂಗಳಿಗೆ ಇಂತಿಷ್ಟು ಪೇಮೆಂಟ್ ಚಾಲು ಮಾಡಿಬಿಡ್ರಿ, ಪುಣ್ಯ ಬರ್ತದೆ ನಿಮಗೆ.
ಹ್ಮ್ ನೋಡ್ರಿ ಹೆಂಗ್ ಮಾಡ್ತೀರಿ. ಬಾಳ ಬಂಗಾರ ಆಗ್ತದ.
ಹಾ ಸರಿ, ಓಕೆ ಓಕೆ ಸರ್, ನೀವ್ ಹೇಳ್ರಿ ಅವ್ರಿಗೆ ಯಾಕೆ ಪೇಮೆಂಟ್ ಕೊಡಬಾರ್ದು, ತಿಂಗಳಿಗೆ ಯಾಕೆ ಪೇಮೆಂಟ್ ಕೊಡಬಾರ್ದು ಹೇಳ್ರಿ, ಯಾಕೆ ಕೊಡಬಾರ್ದು ಹೇಳ್ರಿ.
ಕೇಳ್ತಾರ್ರಿ ಅವರು, ನಮ್ಮ ಪಗಾರ ಮಾಡಿಸ್ರಿ, ನಮ್ಮ ಪೇಮೆಂಟ್ ಮಾಡಿಸ್ರಿ. ಏನ್ ದೊಡ್ಡ ದೊಡ್ಡ ದೇಶ ಪ್ರೇಮಿಗಳಾಗ್ಬಿಟ್ಟಾರ ಅವ್ರೇನು. ಇವ್ರ ಇವರಿಂದ ಏನ್ ಲಾಭ ಐತೆ ದೇಶಕ್ಕೆ? ಎದಕ್ ಕೊಡ್ಬೇಕು ನಾವ್ ಅವ್ರಿಗೆ? ಹಾ, ಒಂದ್ ನಾಲ್ಕು ವಿಡಿಯೋ ಮಾಡಿಬಿಟ್ರೆ ಏನು ದೊಡ್ಡ ಹೀರೋಗಳಾಗ್ಬಿಟ್ಟಾರ ಅವರು. ಏನ್ ಇವ್ರ ಸ್ಟೈಲ, ಏನ್ ಇವ್ರದು, ಮತ್ ಇವ್ರಿಗೆ ಪರ್ಸನಲ್ ಅಸಿಸ್ಟೆಂಟ್ ಪಿ ಎಗಳತ್ತ.
ಅದು ನಮ್ಮ ಪರ್ಸನಲ್ ರೀ, ಅದನ್ನ ಯಾಕೆ ಕೇಳ್ತೀರಿ ನೀವು?
ಏ ನಿಮ್ ಪರ್ಸನಲ್ ಏನು ನಮಗ್ ಗೊತ್ತಾಳ, ಏನ್ ದೊಡ್ಡ ದೊಡ್ಡ ಸ್ಟಾರ್ಗಳು ಆಗ್ಬಿಟ್ರಿ ನೀವು.
ಏ ಅದನ್ನ ಮಾತಾಡ್ಕೊಬರ್ರಿ, ಏನೈತೆ ಅದನ್ನ
ಏನ್
ಬರೋಬರ್ ಬರೋಬರ್ ಕೇಳಿದ್ರು ನೋಡ್ರಿ, ಇದೇ ಕೇಳಿ ನಮ್ಮ ಪರ್ಸನಲ್ ನೀವೇ ಕೇಳ್ತೀರಿ, ಎಲ್ಲ ನಮ್ಮ ಪರ್ಸನಲ್ ಅದೆಲ್ಲ ಹಾಕೆಲ್ಲ ನಿಮ್ಗೆ ಕೊಟ್ರೆ
ಮಾತಾಡ್ಬೇಕು. ಹ್ಮ್ ಕರೆ ಯಾಕೆ ಕೇಳ್ತೀರಿ? ನಾವು ನೀವು ಕೇಳ್ತೀರಿ ನಿಮ್ಗೆ? ಹಾ
ನಮಗೂ ನಿಮ್ಮ ಒದರಾಡಕ್ ಬರ್ತೈತಿ, ನಾವ್ ಹಂಗ ಒದರಾಡಲ್ಲ. ತಿಂಡಿ ಕೊಡಾಕತ್ತೈತಿ, ತುರ್ಸೋಳತ್ತೈತಿ. ಏನ್ ನಿಮ್ ಪರ್ಸನಲ್?
ಏ ನಮ್ಮ ಪರ್ಸನಲ್ ಕೇಳಕ್ ಹೋಗ್ಬೇಡ.
ನಿನ್ ಪರ್ಸನಲ್ ಕೇಳಾಕತ್ತಿಲ್ಲ. ನಿಮ್ಗೆ ಎದಕ್ ಪಗಾರ ಕೊಡ್ಬೇಕು?
ಹಾ ಮತ್ತೇನು,
ಪೇಮೆಂಟ್ ಏನ್ ನಿಮ್ದು, ಏನ್ ಮಾಡ್ತಿರತ್ತ ಹೇಳ್ರಿ, ಎದಕ್ ಕೊಡ್ಬೇಕು ನಿಮಗ?
ಭಾರತ ದೇಶ ಸತ್ ಪ್ರಜೆಗಳದೇ ನಾವು, ಕೇಳೋ ಹಕ್ಕು ಐತೆ ನಮಗೆ, ಕೇಳ್ತೇವೆ ನಾವು.
ಅದ್ರ ಇಂಡಿಯಾದ ಸಿಕ್ಕಾಪಟ್ಟೆ ನಿರುದ್ಯೋಗ ಸಮಸ್ಯೆ ಐತಿ
ಹ್ಮ್
ಗೊತ್ತಾಯ್ತಪ್ಪ, ನಿರುದ್ಯೋಗ ಸಮಸ್ಯೆ ಐತಿ. ನೀವು ನಿರುದ್ಯೋಗಿಗಳು ಆಗಬೇಡ್ರಿ ಅಂತ ಹೇಳಾಕತ್ತೇವೆ.
ಹ್ಮ್
ಏನಾರ ಒಂದ್ ಕೆಲಸ ಮಾಡ್ರಿ, ಚಾದ ಅಂಗಡಿ ಮಾಡ್ರಿ, ಬಜಿ ಮಾಡ್ರಿ, ವಡಾಪಾವ್ ಮಾಡ್ರಿ, ಏನಾರ ಮಾಡ್ರಿ. ಸುಮ್ ಸುಮ್ನೆ ವಿಡಿಯೋ ಮಾಡ್ಕೋತ ಕೂತ್ರ ನಿಮ್ಮಿಂದ ನಿರುದ್ಯೋಗ ಸಮಸ್ಯೆ ಇದಾಗ್ಬಿಡ್ತೈತನ.
ನಿಮ್ಗೆ ಆರಿಸ್ತಂದೆ ನಾವು, ನಿಮ್ ನಮ್ಮ ಬೈಕ್ ಎಲ್ಲ ಈಡೇರಿಸ್ಬೇಕು ನೀವು.
ಮಾಡ್ರಿ. ನಿಮ್ಮ ಒಬ್ಬರ ಬೈಕಿಗಳು ಈಡೇರ್ಸಕ್ ಅಟ್ಟೆ ಇಲ್ಲಪ್ಪ, ನಾವು ರಾಜ್ಯದಾಗ ಸಾಕಷ್ಟು ಮಂದಿ ಇದಾರ. ನಿಮ್ಮೊಬ್ಬರಿಗೆ ಪಗಾರ ಕೊಡ್ಕೋತ ಕೂತ್ರೆ ಎಲ್ಲಿ ಕೊಡಮ್ ನಾವು?
ಅವ್ರು ಕೇಳ್ತಾರ, ನಾವು ಕೇಳ್ತೇವೆ, ಎಲ್ಲರಿಗೂ ಸ್ವಲ್ಪ ಸಹಾಯ ಮಾಡ್ರಿ.
ಸರ.
ಈ ಈ
ಆಗೋದಿಲ್ಲ ಆಗೋದಿಲ್ಲ, ಏನು ಒಂದ್
ಸರ
ಮಾತನ್ನ ಸುಳ್ಳು ಐತಿ ನಿಮ್ಮದು.
ರೂಪಾಯಿ ಕೊಡೋದಿಲ್ಲ.
ಸರ ಕರ್ನಾಟಕದಲ್ಲಿ ನಾನು ನೂರ ಇಪ್ಪತ್ತು ಫ್ಯಾನ್ಸ್ ಸರ್. ನನಗೆ ಒಬ್ರಿಗೆ ಒಂದು ಮಾತು ಹೇಳಿ ಉಗ್ರ ಹೋರಾಟಕ್ಕೆ ವಿಡಿಯೋ ಮಾಡ್ಕೊಂಡಾಗ ನೀವು
ಬೆಂಕಿ ಬೆಂಕಿ ಹಚ್ತಾರ ಓಡಾಡಿ ಬಂದು
ನಿಮ್ಮ ಫ್ಯಾನ್ಸ್ಗಳು ನಿಮ್ಮನ್ನ ಎಲ್ಲಾರು ನೋಡಿ ಬಿಟ್ಟೇವ್ ನಾವು.
ಸರ ನೋಡ್ತೀರೇನ್ರಿ ಸರ?
ಏನ್ ನೋಡೋದಿಲ್ಲ,
ಏ
ನೋಡ್ತೀರಣ್ಣ.
ಏನಿಲ್ಲ, ಏನು ಒಂದ್ ರೂಪಾಯಿ ಕೊಡುದಿಲ್ಲ ನೋಡಿ ನಾವು. ಸರ್ಕಾರ ವತಿಯಿಂದ ಏನು ಒಂದ್ ರೂಪಾಯಿ ಕೊಡುದಿಲ್ಲ ನಿಮ್ಗ. ನೀವೇನ್ ಮಾಡ್ತೀರಿ, ಹೋರಾಟ ಮಾಡ್ರಿ, ಏನ್ರ ಮಾಡ್ರಿ, ಏನ್ರ ಮಾಡ್ಕೋತವ್ರಿ. ನಾವೇನ್ ಒಂದ್ ರೂಪಾಯಿ ಕೊಡುದಿಲ್ಲ ನೋಡಿ ನಿಮ್ಗೆ.
ನಿಮ್ ಕೈ ಆಗಲ್ಲ, ರಾಜೀನಾಮೆ ಕೊಟ್ಬಿಡ್ರಿ, ಇವತ್ತೇ ಕೊಟ್ಬಿಡ್ರಿ.
ಏ ನಾನು ರಾಜೀನಾಮೆ ಕೇಳಕ್ ನೀವೇ ಅವ್ರಲ್ಲೇ ನಾಲ್ಕನೇ ರೊಕ್ಕಕ್ಕೆ ಆಸೆ ಪಟ್ಟು ಬಂದಿರಿ ನೀವು ಇಲ್ಲಿ ನನ್ ಕೇಳಕ.
ಸರ ಸರ ಸ್ವಲ್ಪ ಮೆತ್ತಗೆ ಮಾತಾಡ್ರಿ.
ಅದೇ ನಾಲ್ಕಣ ಕೊಡ್ದಾಗ ನಿನ್ನ ಕೈಲಿ, ಅದೇ ನಾಲ್ಕಣ ನಿನ್ನ ಕೈ ಕೊಡ್ದಾಗ
ನಮ್ ಟಿವಿ ಟಿವಿ ಮುಂದೆ ನಮ್ಮ ಫ್ಯಾನ್ಸ್ ಕೂತಿರ್ತಾರೆ ನೂರ ಇಪ್ಪತ್ತು ಮಂದಿ. ಅವ್ರ ಏನಾದ್ರು ಕೇಳ್ಸ್ಕೊಂಡ್ ತಿಳ್ಕೊರಿ, ಮನಿ ಹಾಕಿ ಶೇಂಗಾ ಹೊಡೆದ ಹೊರ್ಕೊಂಡ್ ತಿಂದ್ಬಿಡ್ತಾರೆ ನಿಮ್ಮನ್ನ.
ನಿಮ್ಮ ಫ್ಯಾನ್ಸ್ಗಳು ನೋಡಿ, ನಿಮ್ಮನ್ನ ನೋಡಿ ಇಲ್ಲ. ನೀವು ಎಟ್ರ ಮಟ್ಟಿಗೆ ಇದ್ರಿಂದ ನನಗೆ ಗೊತ್ತದ ನಿಮ್ಮ ತೋರ್ನ್ಗ ಇಲ್ಲಿ ನಿಂಗೆ ತಗ್ ತಗ್ ಹೋಗಿದ್ದೀನ ನಾನು. ಏನ್ ತಿಳಿದ್ರಿ ನೀವು?
ಏ ಅದೆಲ್ಲ ಮಾತಾಡೋದಕ್ಕೆ ಹಾಕಿಲ್ಲ.
ಐವತ್ತು ವರ್ಷ ಆಯ್ತು ನಾ ರಾಜಕೀಯ ಒಳಗ್ ಬಂದು ನಿಮಗ್ ಒಂದ್ ರೂಪಾಯಿನೂ ಕೊಡೋದಿಲ್ಲ, ಯಾರಿಗೂ ಒಂದ್ ರೂಪಾಯಿ ಕೊಡೋದಿಲ್ಲ.
ಬರೀ ನೂರ ಇಪ್ಪತ್ತು ಮಂದಿ ಬಿಡ್ತೀನಿ, ನೂರ ಇಪ್ಪತ್ತು ಮಂದಿನ. ಏ ಹೇಳೋದು ಇಲ್ಲಿ
ಈ ಬಾಟ್ಲಿ ಉಜ್ತಾ
ನೀವ್ ಏನಾರ
ಹೇಳೋದು ಸುಮ್ಮನೆ.
ಉಜ್ಬಿಡ್ತೀನಿ ನಿನಗೆ.
ಮಾಡಂಗದ್ರಿ ಹೇಳ್ರಿ ನನಗೆ. ನೀವ್ ಏನ್ ಮಾಡಂಗದ್ರಿ?
ಏನಿಲ್ಲ, ಈ ಬಾಟ್ಲಿ ಮುಚ್ತಾಗಿ ಹೊಡೆದ ಹೋಗ್ಬಿಡ್ತೀನಿ ನಾನು.
ನಾ ಏನು ಒಂದ್ ರೂಪಾಯಿ ಕೊಡೋದಿಲ್ಲ ಸರ್ಕಾರದಿಂದ ನೋಡ್ರಿ, ಒಂದ್ ರೂಪಾಯಿ ಕೊಡೋದಿಲ್ಲ.
ಏ ಒಂದ್ ಸೀದಾ ಮಾತಾಡ್ತೇವೆ ಹೇಳ್ತೀನ, ಸೀದಾ ಮಾತಾಡ್ತಾರ
ನಾವ್ ಇವ್ರಿಗೆ ಯಾವುದೇ ಅನುದಾನ ಮಾಡಲ್ಲ, ಏನು ಮಾಡಲ್ಲ.
ಏ
ನಾವು ಏ ಏನು ಮಾಡುದು ನೋಡ್ರಿ, ಏನ್ ಮಾತಾಡ್ತಾರೆ?
ಫಸ್ಟ್ ಟೈಮ್ ಸರ್
ನಮ್ಮ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ.
ಭಾರತ
ನೀವಿಬ್ರಿಂದ ಅಲ್ಲ, ಇವ್ರಿಂದ ಅಲ್ಲ, ರಾಜ್ಯ ರಾಜ್ಯದ ರಾಜ್ಯದ ಪೂರ.
ಹಾ, ನಮ್ ಹಕ್ಕ ಐತೆ ನಾವು ಕೇಳ್ಬೇಕು. ರಾಜೀನಾಮೆ ಬೇಕೇ ಬೇಕು ಇವತ್ತು ಸದ್ಯಕ್ಕೆ.
ಏ
ಅದನ್ಯಾಕೆ ಮಾತಾಡ್ತೀರಿ ನೀವು? ಆ ಅದನ್ನ ಮಾತಾಡಂಗಿಲ್ಲ.
ಏ ಜಾಸ್ತಿ ಮಾತಾಡಕ್ ಕೊಡೋದಿಲ್ಲ, ನಿಮ್ಗೆ ಯಾಕೆ ನೀವೇನೋ ಒಂದ್ ರೂಪಾಯಿ ಅಲ್ಲ, ಇವ್ರು ಏನ್ ಮಾತಾ
ಮಾತಾಡಲ್ಲ, ಅವ್ರು ಮಾತಾಡ ಹಾಕಿಲ್ಲ
ಗಪ್, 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 ಗಪ್. ಹಾ ವೀಕ್ಷಕರೇ, ಒಂದು ವಿರಾಮ. ವಿರಾಮದ ನಂತರ ಕಾರ್ಯಕ್ರಮ ಮುಂದುವರ್ಸೋಣ. ಒಂದು ವಿರಾಮ. ವೀಕ್ಷಕರೇ, ಮತ್ತೊಮ್ಮೆ ವಿರಾಮದ ನಂತರ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾ ಹೇಳ್ರಿ.
ಸರ್, ಏನ್ ಮಾಡ್ತೀರಿ ಗೊತ್ತಿಲ್ಲ ನಮ್ಗೆ. ಇಷ್ಟು ಪೇಮೆಂಟ್ ಹತ್ರ ನಮಗ ತೊಲಗಿಸ್ಕೊಡ್ರಿ, ಏನ್ ಮಾಡ್ತೀರಿ ನೋಡ್ರಿ.
ಏನ್ ಆಗುದಿಲ್ಲ ನೋಡ್ರಿ, ಪೇಮೆಂಟ್ ಒಂದ್ ರೂಪಾಯಿ ನಮ್ಗೆ ಕೊಡೋದಾಗುದಿಲ್ಲ, ನಮ್ ಕೊಡ.
ಬೇಕೇ ಬೇಕು ನಮಗೆ ಪೇಮೆಂಟ್ ಅಂದ್ರ.
ಇವರಿಂದ ಸಮಾಜಕ್ಕೆ ಏನ್ ಒಳ್ಳೇದದಪ್ಪ?
ಸರ, ಒಬ್ಬ ಹಾರ್ಟ್ ಪೇಷಂಟ್ ನಮ್ ವಿಡಿಯೋ ನೋಡಿ ನಕ್ ನಕ್ಕು ಸ್ವಲ್ಪ ಆಯಲ್ ಜಾಸ್ತಿ ಆಗ್ಯದ.
ಆ ಹೌದಪ್ಪ ಹೌದು, ಚುಡಿ ಮಿಡಿ ಇಡಿ ಹಾಕೊಂಡ್ ಡ್ಯಾನ್ಸ್ ಮಾಡ್ತಾರಲ್ಲ, ಅದನ್ನ ಹೇಳ್ರಿ, ಅದನ್ನ
ಹಾ,
ಸರ, ಅದೆಲ್ಲ ಪರ್ಸನಲ್
ಅದನ್ನ
ಏನ್ ನೋಡ್ತೀರಿ ನೀವು?
ಸರ, ಪರ್ಸನಲ್.
ಅವೆಲ್ಲ ಅದನ್ನ ಯಾಕೆ ನೋಡ್ತೀರಿ ನೀವು? ಇದ್ದಿದ್ನ ಇದ್ದಂಗ ನೋಡ್ರಿ. ನೋಡಿದೃಷ್ಟಿ ಸರಿಯಾಗಿರ್ಬೇಕು ನಿಮ್ಮದು.
ಅದೇನ ಅಂತಾರಲ್ಲ, ಕಾಮಲ ಕಣ್ಣಿಗೆ ಕಂಡಿದ್ದಲ್ಲ ಹಳದಿ ಅಂತ, ಹಂಗಾಯ್ತಿಂದಲ್ಲ.
ಹಾ, ಕಾಮುಕ್ರು ನೀವು, ಕಾಮುಕ್ರು.
ಏ ಏನ ಕಾಮ್ಯ ಅಂತ ಯಾರಿಗೆ ಅಂದಿಲ್ಲ ನೀ?
ಏ ಸ್ಟೇಜ್ ಸ್ಟೇಜ್ ಬಿಟ್ಟು ಸ್ಟೇಜ್ ಬಿಟ್ಟು ಹೊರಡ್ರಿ.
ಯಾವ ಆಯ್ತು ಕಾಮುಕ ಅಂತ ಹೇಳಿ? ಏ ಸೀದಾ ಮಾತಾಡಿ, ಸೀದಾ ಮಾತಾಡಕ್ ಹೇಳ್ರಿ ಅವಂಗ.
ಅಲ್ಲೇ ಅಲ್ಲೇ ಮಾತಾಡ, ಅಲ್ಲೇ ಮಾತಾಡ್ರಿ, ಅಲ್ಲೇ ಮಾತಾಡ್ರಿ.
ಮಗ ಅಲ್ಲೇ ವಿಧಾನಸೌಧ ನೋಡ್ಕೊ ಹೆಂಗ್ ನೀನ.
ಎಲ್ಲಾಗ ಎಲ್ಲ ನೋಡ್ಯಾವ ವಿಧಾನಸಭೆ ಅಲ್ಲೇ ಏನ್
ಹಾ, ಅಲ್ಲೇ ಅಲ್ಲೇ ಎಲ್ಲ ನೋಡಿ ನಿಂದ
ಏ ನಿನಗ
ಮಾಡಂಗಿಲ್ಲ,
ಏನೇನ್ ಮಾಡ್ತೀವಿ ಸರ್?
ಎಂಟಣೆ ಎಂಟಣೆ ಎಂಟಣೆ
ಏನ್
ಏ
ರೊಕ್ಕಕ್ಕೆ ಬಂದಿರಿ, ಎಂಟಣೆ
ಮಾಡಂಗಿಲ್ಲ.
ಏನಾರ ಎಲ್ಲ ಅಲ್ಲೇ
ರೊಕ್ಕಕ್ಕೆ ಬಂದಿರ ಕೇಳಕ್
ಏ
ವಿಧಾನಸೌಧ ನೋಡಿ ನಿಮ್ದು.
ನೀವು.
ಈಗ ಈಗ ಮುಳು ಬಿಡ್ತಾನೆ,
ಹಾ,
ನೀವ್ ಏನ್ ಒಂದ್ ರೂಪಾಯಿನ ಕೊಡೋದಲ್ಲ, ನಮ್ಗೆ ಏನ್ ಒಂದ್
ಈಗ ಮುಳು ಬಿಡ್ತಾನೆ,
ಉಪ್ಪಿನ ಐತನ?
ರೂಪಾಯಿನೂ ಕೊಡೋದಿಲ್ಲ.
ಈಗ ಮುಳು ಬಿಡ್ತು.
ನೀವ್ ಏನ್ ಬೇಕಾದ ಮಾತಾಡಿ, ಒಂದ್ ರೂಪಾಯಿ ಕೊಡೋದಿಲ್ಲ ನಾವು.
ಏಯ್
ನಾವು ಒಂದ್ ರೂಪಾಯಿನೂ ಕೊಡೋದಿಲ್ಲ ಸರ್ಕಾರ ವತಿಯಿಂದ.
ಏ ರಾಜೀನಾಮೆ ಬೇಕು ನಿನ್ನ
ಕೊಡೋದಿಲ್ಲ ಕೊಡೋದಿಲ್ಲ ಕೊಡೋದಿಲ್ಲ.
ರಾಜೀನಾಮೆ ಬಿಡು,
ಸರಿ
ಚುಡಿ ಅರ್ಬಿ ಹಾಕೊಂಡು ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡೋರು ನೀವು
ತಡ್ರಿ ತಡ್ರಿ ತಡ್ರಿ, ಮಾತಾಡೋಣ, ತಡ್ರಿ ತಡ್ರಿ, ಮಾತಾಡ್ರಿ ತಡ್ರಿ.
ಸರ, ದಯವಿಟ್ಟು ದಯವಿಟ್ಟು
ಸಮಾಜಕ್ಕೆ ನಿಮ್ಮಿಂದ. ಏ
ಏ ಕಾಮುಕ ಕಾಮುಕ ನೀನು ಕಾಮೆ.
ಹೇಳ್ತೀನಿ ಸರ, ದಯವಿಟ್ಟು ದಯವಿಟ್ಟು ನಿಮ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರೆ
ತಡ್ರಿ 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 ತಡ್ರಿ, ಓ ತಡ್ರಿ ತಡ್ರಿ, ನಾನು ಮಾತು ಕೇಳ್ರಿ.
ಏ ಕಾಮುಕ ಕಾಮೇವ
ಸಮಾಜಕ್ಕೆ ಸಮಾಜಕ್ಕೆ ನಿಮ್ಮಿಂದ ಏನು ಕೊಡುಗೆ ಅದಪ್ಪ? ಸಮಾಜಕ್ಕೆ ಏನು ಒಳ್ಳೇದು ಮಾಡಿ ಹೇಳ್ರಿ ನೀವು.
ಸಮಾಜಕ್ಕ ಮೊನ್ನೆ ಒಬ್ಬ ಹಾರ್ಟ್ ಪೇಷಂಟ್ ನಮ್ಮ ವಿಡಿಯೋ ನೋಡಿ.
ಆ ಸತ್ತ ಹೋದವ, ಸತ್ತ ಹೋದ ಅವನು.
ಏ ಹಂಗೆಲ್ಲ ಅನ್ಬಾರ್ದು. ಏನ್ ನಾಲ್ಕು
ಏ
ನಮ್ಮ
ನಾಲ್ಕು ಆಯ ಜಾಸ್ತಿ ಐತೆ
ಏ
ಬಗ್ಗೆ ನಮ್ಮ ಬಗ್ಗೆ
ಒಂದು.
ಏ ನಿಮ್ದು ಏನು ಒಂದ್ ರೂಪಾಯಿ
ಸುಳ್ಳು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ ನಿಮಗ.
ಹಾ
ಕೊಡೋದು ಹೇಳ್ರಿ ಅವ್ರಿಗೆಲ್ಲ. ನಾವೇನು ಒಂದ್ ರೂಪಾಯಿ ಕೊಡೋದಾಗುದಿಲ್ಲ
ನಮ್ಮ ಬಗ್ಗೆ ಸುಳ್ಳು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ ನಿಮಗ ಸರ.
ಹಾ,
ಸರ್ಕಾರ ವತಿಯಿಂದ, ಒಂದ್ ರೂಪಾಯಿ ಕೊಡೋದಿಲ್ಲ ಕೊಡೋದಿಲ್ಲ ಕೊಡೋದಿಲ್ಲ.
ಅವ್ರಿಗೆ ಹೇಳ್ರಿ, ಫಸ್ಟ್ ಹೇಳ್ರಿ ಅವ್ನಿಗೆ.
ಏನ್ ಆಗುದಿಲ್ಲ ನೋಡ್ರಿ, ಏನು ಕೊಡೋದಾಗುದಿಲ್ಲ ನಾವು.
ಸಡನ್ ಆಗಿ ಹೆಂಗಂತೀರಿ ಮಾತಾಡೋ?
ಸರ ಸರ ಸರ, ನೀವು ಇಬ್ರು ಟಿಕ್ ಟಾಕ್ ಸ್ಟಾರ್ಗಳು ಕರ್ಕೊಂಬಂದು ಅವಮಾನ ಮಾಡಕತ್ತೀರಿ ಇಲ್ಲಿ.
ಅವಾ ಏನ್ ದೊಡ್ಡ ಟಿಕ್ ಟಾಕ್ ಸ್ಟಾರ್ಗಳು.
ಒಂದ್ ಯಾವ್ದಾರ ನಮ್ಮ ಸಂಬಂಧ ಒಂದು ನಮ್ಮ ಸಂಬಂಧ ನಮ್ಮ ಸಂಬಂಧ ನಮ್ಮ ಸಂಬಂಧ ನಮ್ಮ ಸಂಬಂಧ ನಮ್ಮ ಸಂಬಂಧ ಯಾವ್ದಾರ ಸಣ್ಣ ಯೋಜನೆ ಜಾರಿ ತರಕಾಗಲ್ಲ ತರಕಾಗಲ್ಲ ಅವ್ರಿಗೆ.
ಏ ನಿಮ್ಮಂತ ಸ್ಟಾರ್ಗಳು ಭಾಳ ಮಂದಿ ನೋಡ್ರಿ, ಹೋಗ್ಲಿ ಅವ್ರು ಹೋರಿ ಹೋರಿ ನೀವು. ಏನ ಸಣ್ಣ ಯೋಜನೆ, ಸಣ್ಣ ಯೋಜನೆ ಹಿಂಗ್ ಮೊಬೈಲ್ ತೆಗೆದ ಕ್ಯಾಮ್ರಾ ಆನ್ ಮಾಡಿ ಹಿಂಗ್ ಅಳಿಗಾಡ್ಸ್ತಾರಲ್ಲ ಯೋಜನೆ. ಯೋಜನೆ ಎಲ್ಲಿದೆ ತರಬೇಕು ನಮಗ್ ಗೊತ್ತೈತಿ, ಎಲ್ಲಿ ರೊಕ್ಕ ಹಾಕ್ಬೇಕು ನಮಗ್ ಗೊತ್ತೈತಿ. ಅದು ಏನ್ ಯೋಜನೆ ಐತಿ ಹೋಗ್ಲೇ ಹೋರಿ, ನಿಮಗ್ ಒಂದ್ ರೂಪಾಯಿ ಕೊಡೋದಿಲ್ಲ.
ನೀ ಏನ್ ನಿನ್ನ ಮನೆ ತಂದು ಹಾಕ್ತಾರ? ನೀ ಏನ್ ನಿನ್ನ ಮನೆ ತಂದು ಹಾಕ್ತಾನ? ನಿನ್ನ ಮನೆ ತಂದು ಹಾಕ್ತಾನೆ?
ನಾ ನನ್ನ ಮನಿದಾಗ ಹಾಕ್ಲಿ, ಸರ್ಕಾರ ಸರ್ಕಾರದ್ದು ನಾನ ತಂದು ಹಾಕಬೇಕು, ಅವಾಗ ನಿಮ್ಗೆ ಬರೋದು.
ಇಲ್ಲ, ನಿನ್ನ ಮನೆ ಸರ, ಇದ್ರ ಪರಿಣಾಮ ದೊಡ್ಡ ಉಂಟಾಗಲ್ಲ, ಹೇಳ್ತೀನಿ
ಏ
ನಾವಾದ್ರೂ ಕೊಡೋದಿಲ್ಲ.
ನಾನು, ಹೇಳ್ತೀನಿ ಮಾತಾಡ.
ಇರ್ತಾರ್ರಿ, ಮಾತಾಡೋಣ ತಡ್ರಿ, ಮಾತಾಡೋ ತಡ್. ಅವ್ರೇನ ಅವ್ರೇನೋ ಕೊಡಂಗಿಲ್ಲ ಅನ್ನಕತ್ತೊಂಡು ಏನಂತೀರಿ? ಅವ್ರು ಕೊಡಂಗಿಲ್ಲ ಅಂತ ಹೇಳ್ತಾರ.
ಅವ್ರಿಗೆ ಯಾವ ಭಾಷೆಯನ್ನು ಅರ್ಥ ಮಾಡಿಸ್ಬೇಕು ಎಲ್ಲ ನಮ್ಗೆ ಗೊತ್ತದ, ನಾವು ಅರ್ಥ ಮಾಡಿಸ್ತೇವೆ.
ಅವ ಏ ನಾವೆಲ್ಲ ಆಗ ಈ ಫೀಲ್ಡಿಗೆ ನಾ ಬರ್ಬೇಕಂದ್ರ ಆ ಫೀಲ್ಡ್ ಅದನ್ನೆಲ್ಲ ಮುಗಿಸಿ ಅಲ್ಲಿ ಬಂದಿನಿ ನೋಡ್ರಿ. ನೋಡ್ರಿ ತಲೆ ಕೂದಲೆಲ್ಲ ಬೆಳಗಾಗ್ಯಾವ ನಿಮ್ಮಂತವ್ರು
ಅಯ್ಯೋ, ನನಗೆಲ್ಲ
ಏ ನೀ ಮುದುಕಾಗಿದ್
ಭಾಳ ಮಂದಿ ನೋಡ್ರಿ.
ನಡಿ, ನನಗೆಲ್ಲ ಗೊತ್ತು ನಡಿ.
ನೀ ಮುದುಕಾಗಿದ್ರೆ ಮನೆ ಹೋಗಿ ನಿನ್ ಮೊಮ್ಮಕ್ಕಳು ಅಂಡು ತೊಳಿ, ಚಾಸು ಕುಡಿ.
ಲೇ ಚಾ ಸುಸಕ್ಕೆ ನಿಮ್ಮಂತವ್ರು ಇಟ್ಟಿಲ್ಲ ನಾನು ನಮ್ಮ ಮನ್ಯಾಗ. ಹೋಗ್ ನಿಮ್ಗೆ ಯಾವ
ಹಾ, ಗಟ್ರನಾಗ ತಿಂದಿ, ರೋಡ್ನಾಗ ತಿಂದಿ, ಆ ಗುಡಿ ಸರ್ಕಲ್ ಒಳಗು ತಿಂದಿ, ತಿಂದ್ ತಿಂದಿ ಹೊಟ್ಟೆ ಗೋಲ್ ಗುಮ್ಮಟ ಆಗ್ಯದ, ಮೂಗ ಗುಡಿಯ ಗಂಟೆ ಆಗ್ಯದ, ಬರ್ಸಕ್ ಬರ್ಲೇನ?
ಲೇ ಈ ಗಂಟೆ ಬರ್ಸ್ಬೇಡ, ಇನ್ನೊಂದು ಗಂಟೆ ಐತೆ, ಅದನ್ನ ಬರ್ಸಾಕೈತಿ ಬಾನಿ.
ಹಾ, ಅದಕ್ಕೆ ಕಾಮುಕ ಕಾಮೆ ಕಾಮೆ.
ಏ
ಅಲ್ರಿ, ಏನ್ ಏನ್ ತಡ್ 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 ತಡ್ರಿ.
ಹೊಳ್ಳೆ ಮುಳಿ ಎತ್ತೆ ತೋರ್ಸಾಕತ್ತಾರ, ಹೊಳ್ಳೆ ಮುಳಿ ಎತ್ತೆ ತೋರ್ಸಾಕತ್ತಾರ, ಸ್ವಭಾವಗಳೆಲ್ಲ ಹೊರಗೆ ಬರತ್ತಾರ ಬಾಯಿ ಮುಖಾಂತರ.
ಹ್ಮ್ ಹಾ
ಆ ನಮ್ಮ ಸ್ವಭಾವ ಬಿಡ್ಲೆ, ನಿಮ್ ಸ್ವಭಾವ ನೋಡ್ಕೊರಿ.
ಹೇಳ್ರಿ ಹೋಮರ್ ಹೇಳ್ರಿ.
ಅಣ್ಣ, ಅವ್ರ
ಹಿಂಗ್ ಡ್ಯಾನ್ಸ್ ಮಾಡ್ತಿರ್ಲ ಅದು ಅಲ್ಲ, ಅದಕ್ಕತ್ತಾರ ವಿಡಿಯೋ
ಅಯ್ಯೋ, ಎಲ್ಲ ನೋಡ್ಯಾವ ಬಿಡ್ರಿ ನಾವು.
ತಡ್ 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 ತಡ್ರಿ.
ಚಲೋದು ಸಮಾಜಕ್ಕೆ ಒಂದ್ ಏನಾದ್ರು ಒಳ್ಳೆ ಕೊಡುಗೆ ಕೊಡ್ಲಿ ನೀವು ಮೊದಲ.
ನಿಮ್ಮೆಲ್ಲ ವಿಡಿಯೋಗಳು ನೋಡ್ಯಾವ ಅಲ್ಲ, ಇಂಥ ವಯಸ್ಸಾಗ ಯಾಕೆ ಬೇಕು ನಿಮಗೆ? ಎಲ್ಲ ನೋಡ್ಯಾವ.
ಬರೇ ಟಿಕ್ ಟಾಕ್ ನ ಒಂದ್ ವಿಡಿಯೋ ಅಪ್ಲೋಡ್ ಮಾಡೋ
ಏ ತಡ್ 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 ತಡ್ರಿ,
ಏನ್ ಗೊತ್ತಿಲ್ಲ,
ತಿಳ್ಕೊರಿ, ಅವ್ರು ಹಾರ್ದ ಬಾಗ್ಲಾಗ ತಿಂದ್ ಬಿಡ್ತಾರ ಒಂದ್
ತಡ್ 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 ತಡ್ರಿ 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 ತಡ್ರಿ
ಅವ್ರು ಫಸ್ಟ್ ಫಸ್ಟ್ ಫಸ್ಟ್ನೇ ಪಾಯಿಂಟ್ ಫಸ್ಟ್ನೇ ಪಾಯಿಂಟ್ ಫಸ್ಟ್ನೇ ಪಾಯಿಂಟ್ ಅವ್ರು
ಈ ರಾಜ್ಯ ಈ ರಾಜ್ಯದಾಗ ಈ ದೇಶದಾಗ ನಮಗಿರುವಂತ ಗೌರವ ಟಿಕ್ ಟಾಕ್ ಇಲ್ಲ.
ತಡ್ರಿ ತಡ್ರಿ ತಡ್ರಿ
ಅವ್ರ ಮೊದಲು ಹೇಳ್ರಿ ಮೊದಲ.
ತಡ್ರಿ ಇರ್ಲಿ ಇರ್ಲಿ ತಡ್ರಿ ತಡ್ರಿ. ನೀವು ಅವ್ರ ಪರ್ಸನಲ್ ವಿಷಯ ಮಾತಾಡ್ಬೇಕು ಹೇಳಿರಿ, ಇಲ್ಲ ನೀವು ನಿಮ್ ಪರ್ಸನಲ್ ವಿಷಯ ಮಾತಾಡ್ಬೇಕು ಹೇಳಿದ್ರೆ ಅವ್ರ ಪರ್ಸನಲ್ ವಿಷಯ ನೀವು ಮಾತಾಡಕತ್ರಿ.
ಆ
ಯಾರು ಕೇಳ್ರಿ, ಕೇಳ್ರಿ ಕೇಳ್ರಿ.
ಯಾಕೆ ಮಾತಾಡ್ತೀರಿ ಅವ್ರ ಪರ್ಸನಲ್ ವಿಷಯ ನೀವು?
ಏ ಒಬ್ಬ ರಾಜ್ಯದ
ಉಪ್ಪಿನಕಾಯಿ ತಂದ ಉಪ್ಪಿನಕಾಯಿ
ಏ ಸೀದಾ ಸೀದಾ ಸೀದಾ
ಒಬ್ಬ ರಾಜ್ಯದ
ಉಪ್ಪಿನಕಾಯಿ
आवाज आवाज नीचा करने का, आवाज नीचा करना.
ಗೌರವಯುತ ವ್ಯಕ್ತಿ ಮರ್ಯಾದೆ ತೆಗಿಯಾಕತ್ತೀರಿ ನೀವು.
ಮಾತಾಡ್ರಿ.
ಓ ಲಾಸ್ಟ್ ಕೊಡ್ತಾರಲ್ಲ ಕೇಳ್ರಿ.
ನೀವು ನೋಡ್ರಿ, ನಾವೇನು ಕೊಡುದ, ನಾವು ಸರ್ಕಾರದ ವತಿಯಿಂದ
ಏ ಸರಿ, ಅವರು ಸಮಾಜದ ಗೌರವಾನ್ವಿತ ವ್ಯಕ್ತಿ ಅದಾರ.
ನಮ್ಮಂತವ್ರ ಮರ ಹಾ
ಬಹುವಚನದಲ್ಲಿ ಮಾತಾಡ್ರಿ, ಏ ಹೋಗ ಬರೋ ಅನ್ನೋದಲ್ಲ, ಬಹುವಚನದಲ್ಲಿ
ಹಾ ಲಾಸ್ಟ್
Sir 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 first ಅವ್ರಿಗೆ ಹೇಳಿ
ಮಾತಾಡ್ರಿ.
ಹಾ ಕೊಡ್ತಾರಲ್ಲ ಕೇಳ್ರಿ, ಕೊಡ್ತಾರಲ್ಲ ಕೇಳ್ರಿ.
ಸರ್, ನಿಮ್ಮ ಮಾತನ್ನ ಅವ್ರಿಗೂ ಕೂಡ ಹೇಳಿ, ನಮ್ಗೆ ಅಷ್ಟೇ.
ಹಾ, ಅವರು ಹಿರಿಯರದಾರ. ಒಂದ್ ಮಾತಂದ್ರ ಅನ್ಸೋರ್ ಹೆಂಗ್ ಹಿಂಗ್ ಮಾಡಿ ಯೋಜನೆ ಜಾರಿ ಮಾಡ್ಕೋಬೇಕು. ಹಿಂಗ ವಿರೋಧ ಪಕ್ಷ ನಿಮ್ಗೆಲ್ಲ ಜಾರಿ ಆಗ್ತದ?
ಬೇಡ್ಕೋರ್ಲೇ, ಬೇಡ್ಕೋರ್ ನೀವು ನೀವು ಬೇಡ್ಕೊಳಕ್ ಬಂದಿರಿ, ಹೇಳ್ರಿ ಅವ್ರಿಗೆ.
ಆಯ್ತ್ರಿ ಆಯ್ತಾ, ಕೊಡ್ತಾರಲ್ಲ ಕೇಳ್ರಿ, ಕೊಡ್ತಾರಲ್ಲ ಕೇಳ್ರಿ.
ನೋಡ್ರಿ, ಸರ್ಕಾರದ ವತಿಯಿಂದ ನಾವು ಯಾವುದೇ ರೀತಿ ಜಾರಿಯನ್ನು ಇವರಿಗೆ ಮಾಡಲ್ಲ. ನಮ್ಮ ಫೈನಲ್ ಡಿಸಿಷನ್ ಇದೆ.
ಕೊಡಲಂತ ಯಾಕರಿಯ?
ಏ ಯಾವ ಕರೆ ನಾತನ್ರಿ, ವಾ ವರ್ಣ ಭೇದಿ ಮಾಡಾತನವ.
ವರ್ಣವೇದ ರೀತಿ ಹೆಂಗ್ರಿ ಮಾಡ್ತೀರಿ? ಎಜುಕೇಟೆಡ್ ಅದಿರಿ ನೀವು, ಹೆಂಗ
ನಾವು ಕರಿಯರಿಗೆ ಕರಿಯನೇ ಅನ್ನೋದು, ಬಿಳಿ ಅನ್ನೋದು.
ಏ ಏ ಹೋಗ್ರಿ ನೀವು ನೀವು ಹೋಗ
ವರ್ಣವೇದ ರೀತಿ ನೀವು
ನಾವು ಸೀದಾ ಮಾತಾಡೋದು ಕೊಡಕತ್ತೀವಿ,
ನಾವು ನಾವ ಏ ನನ್ ಮಾತ್ ಕೇಳ್ರಿ.
ವರ್ಣವೇದ ರೀತಿ ಹೆಂಗ್ ಮಾತಾಡ್ತೀರಿ ನೀವು? ಕರಿ ಅಂತ ಹೆಂಗಂದ್ರಿ ನೀವು?
ನೀ ಅದ್ಯಾಕೆ ಒಂದೇ ರೀತಿ ತಿಳ್ಕೊತೀರಿ ನಾವು?
ಓ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಕರಗಂದ್ರೆ ಕರಿ ಅಂತೀವಿ ನಾವು.
ವರ್ಣವೇದ ರೀತಿ ಅದೇ ರೀ, ವರ್ಣವೇದ ವರ್ಣ ವರ್ಣ ಇಟ್ಕೊಂಡ್ ಯಾಕ್ರಿ ಮಾತಾಡ್ತೀರಿ?
ಹಾ
ಬಣ್ಣ ಇಟ್ಕೊಂಡ್ ಯಾಕೆ ಮಾತಾಡ್ತೀರಿ
ಏನ ಅಲ್ಲೇ ಮಾತಾಡೋರೆ,
ಏ
ನೀವು?
ನಮಗ್ ನಮಗ್ ರೊಕ್ಕ ಕೊಡ್ತಾರೆ ಕೇಳೋರಿ.
ಈ ರಾಜ್ಯ ಈ ರಾಜ್ಯದಾಗ ನಾನು ನನ್ನ ಆಡಳಿತ ಇರೋವರೆಗೂ ಈ ರಾಜ್ಯದಾಗ ನಿಮ್ಗೆ ಯಾವುದೇ ರೀತಿಯ ನಾವು ಆಯೋಜನೆಯನ್ನ ಯೋಜನೆಯನ್ನ ಯಾವುದೂ ಜಾರಿ ಮಾಡಲ್ಲ.
ನಮ್ಮ ರಾಜ್ಯ ಬಿಟ್ಟು ಹೋಗ್ನಿ, ನಮ್ಮ ರಾಜ್ಯ ಬಿಟ್ಟು ಹೋಗ್ ತಗೋ ಬಿಡು, ಬೇಕಾಗಿಲ್ಲ ನಮ್ಗೆ.
ನೀವು ನೀವು ನಮ್ಮ ದೇಶ ನಮ್ಮ ರಾಜ್ಯ ಬಿಟ್ಟು ಹೋರಿ. ನೀವು
ಉಗ್ರ ಹೋರಾಟ ಹಾಕಲ್ಲ, ಉಗ್ರ
ಇವರು ನಮ್ಮ
ನಮ್
ಹೋರಾಟ ಉಗ್ರ
ದೇಶದಾಗಿರೋ ಹಕ್ಕಿಲ್ಲ.
ಒನ್ ಟ್ವೆಂಟಿ ಚಾನ್ಸ್
ಇವ್ರ
ಹೋರಾಟ ಹಾಕಿಲ್ಲ ಹೋಗಿ.
ಬಂದ್ರೆ ಉಗ್ರ ಹೋರಾಟ ಹಾಕಂದ್ರೆ ಬಿಡಕ್ಕಾಗಲ್ಲ.
ಸಾವಕಾಶ ಮಾತಾಡ್ರಿ,
ಇದೇನು ವಿಡಿಯೋ ಮುಗಿಯಂಗ್ ಕಾಣಂಗಿಲ್ಲ. ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, subscribe ಮಾಡ್ರಿ, ಶೇರ್ ಮಾಡ್ರಿ.
ಸಾವಕಾಶ ಮಾತಾಡ್ರಿ, ಅವಾಜ್ ಮಾತಾಡತ್ತಲ್ಲ.
ಹಾ ಹಾ ಹಾ.
ಮತ್ತ ಮುಂದಿನ ವಿಡಿಯೋದಾಗ ಭೇಟಿಯಾಗ್ತೀನಿ. ಬಾಯ್ ಬಾಯ್ ಬಾಯ್.
ನೀವು ನಮ್ಮ ರಾಜ್ಯ ಬಿಟ್ಟು ಹೋಗ್ಲಿ.
ಏ ಹೇ.
ಏ ಇಲ್ಲ ಅವ್ರಿ.